ನಮಸ್ಕಾರ, Karnaataka ಡಾಟ್ ಇನ್ಗೆ ಸ್ವಾಗತ. ನಾನು ನಿಮ್ಮ ಶ್ರೀಕಾಂತ್ ಶಂಕರಘಟ್ಟ. ಆಸ್ಟ್ರೇಲಿಯಾ ಇಂಡಿಯಾ ಏನು ಸೀರೀಸ್ ಇತ್ತು, ಒಡಿಐ ಸೀರೀಸು. ಈಗಾಗಲೇ Team India O D I series ಅನ್ನ ಕಳೆದುಕೊಂಡಿದೆ. ಎರಡು ಸೊನ್ನೆ ಅಂತರದಲ್ಲಿ ಈಗಾಗಲೇ ಸೋಲನ್ನು ಕಂಡಿದೆ. ಇನ್ನೊಂದು ಮ್ಯಾಚ್ ಇದೆ. ಆ ಮ್ಯಾಚ್ ಗೆದ್ರು ಅಂದ್ರೆ, ಸೋತ್ರು ಅಂದ್ರೆ, ಆದ್ರೆ ಮರ್ಯಾದೆ ಉಳಿಸ್ಕೊಳ್ಳೋದಕ್ಕೆ ಆ ಲಾಸ್ಟ್ ಮ್ಯಾಚ್ ಆದ್ರೂ ಗೆಲ್ಲೇಬೇಕು. ಈಗಾಗಲೇ Team India ಸೋತಿರೋ ವಿಚಾರವಾಗಿ ಒಂದಿಷ್ಟು ಟೀಕೆ ಟಿಪ್ಪಣಿಗಳು ಈಗಾಗಲೇ ಶುರುವಾಗಿದೆ. ಯಾಕಂತ ಹೇಳಿದ್ರೆ ಟಾಪ್ ಆರ್ಡರ್ ಫುಲ್ಲು ಫೇಲ್ಯೂರ್ ಆಗಿದೆ. ಇನ್ನೊಂದು ಕಡೆ ಬೌಲಿಂಗ್ ವಿಭಾಗನೂ ಕೂಡ ಅದೋ ಗತಿ ಕಂಡಿದೆ. ಫೀಲ್ಡಿಂಗ್ ನಲ್ಲಿ ಕ್ಯಾಚ್ಗಳನ್ನ ಕ್ಯಾಚ್ ಮೇಲೆ ಕ್ಯಾಚ್ಗಳನ್ನ ಬಿಟ್ಟು ಎಲ್ಲೋ ಒಂದು ಕಡೆ ಅಲ್ಲೂ ಸಹ ಮ್ಯಾಚ್ ಸೋಲೋದಕ್ಕೆ ಕಾರಣ ಆಯ್ತು ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಾ ಇದೆ. ಹೀಗಿರ್ಬೇಕಾದ್ರೆ ಚರ್ಚೆ ಆಗ್ತಿರುವಂತಹ ವಿಷಯ ಯಾವುದು ಅಂತ ಹೇಳಿದ್ರೆ ಅದು Virat Kohli. Yes, run machine Virat Kohli ವಿಚಾರವಾಗಿ ಒಂದಿಷ್ಟು ಚರ್ಚೆಗಳು ನಡೀತಾ ಇದೆ. ಎಲ್ಲೋ ಒಂದ್ ಕಡೆ ರನ್ ಮಷಿನ್ ಈಗ ರನ್ ಬರವನ್ನ ಎದುರಿಸ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಯಾಕಂತ ಹೇಳಿದ್ರೆ ಪರ್ತಲ್ಲಿ ವಿರಾಟ್ ಕೊಹ್ಲಿ ಅವರು ಡಕ್ಔಟ್ ಆಗ್ತಾರೆ. ಇನ್ನೂರ ಇಪ್ಪತ್ತ ಮೂರು ದಿನಗಳ ನಂತರ ಗ್ರೌಂಡಿಗೆ ಎಂಟ್ರಿ ಕೊಟ್ಟಿರ್ತಾರೆ. ಎಲ್ಲ ಫ್ಯಾನ್ಸ್ಗಳು ಕಾತ್ರದಿಂದ ಕಾಯ್ತಾ ಇದ್ರು ವಿರಾಟ್ ಕೊಹ್ಲಿ ಅವರು ಒಂದು ಅದ್ಭುತವಾದ ಆಟವನ್ನ ಆಡ್ತಾರೆ, ಒಂದಿಷ್ಟು ರನ್ನನ್ನು ಹೊಡಿತಾರೆ, ನಾವು ಕಣ್ ತುಂಬ್ಕೋಬಹುದು ಅಂತ ಕಾಯ್ತಾ ಇದ್ರು. ಆದ್ರೆ ಪರ್ತಲ್ಲಿ ವಿರಾಟ್ ಕೊಹ್ಲಿ ಅವರು ನಿರಾಸೆ ಮಾಡಿದ್ರು. ಇನ್ನು ಅಡಿಲೈಡ್ ಓವೆಲ್ನಲ್ಲಿ ಆ ನಿನ್ನೆ ಮ್ಯಾಚ್ ನಲ್ಲಿ ಅಲ್ಲೂ ಕೂಡ ವಿರಾಟ್ ಕೊಹ್ಲಿ ಅಬ್ಬರಿಸ್ತಾರೆ. ಫೇವ್ರೆಟ್ ಗ್ರೌಂಡ್ ಅವ್ರದ್ದು ಅಡಿಲೈಡ್ ಗ್ರೌಂಡು. ಹಾಗಾಗಿ ವಿರಾಟ್ ಕೊಹ್ಲಿ ಖಂಡಿತವಾಗ್ಲೂ ಇಲ್ಲಿ ಒಂದೊಳ್ಳೆ ಪ್ರದರ್ಶನ ನೀಡ್ತಾರೆ, ಏನು ಕ್ರಿಕೆಟ್ ಅಭಿಮಾನಿಗಳಿಗೆ ಒಂದು ರಸದೌತಣವನ್ನ ನೀಡ್ತಾರೆ ತಮ್ಮ ಬ್ಯಾಟ್ನಿಂದ ಅಂತೇಳಿ ಎಲ್ಲರೂ ನಿರೀಕ್ಷೆ ಇಟ್ಕೊಂಡಿದ್ರು. ಆ ನಿರೀಕ್ಷೆ ಸಹ ಹುಸಿಯಾಯಿತು. ಕೇವಲ ಆಡಿದ ನಾಲ್ಕು ಬಾಲಲ್ಲೇ ಸೊನ್ನೆ ಸುತ್ತಿ ಮತ್ತೆ ಎಲ್ಲರಿಗೂ ನಿರಾಸೆ ಮೂಡಿಸಿದ್ರು. ಒಟ್ಟಿನಲ್ಲಿ ಆಸ್ಟ್ರೇಲಿಯಾ ಸೀರೀಸ್ ವಿರಾಟ್ ಕೊಹ್ಲಿ ಅವರಿಗೆ ಒಂದು ಲಾಸ್ಟ್ ಸೀರೀಸ್ ಆಗುತ್ತೆ, ರಿಟೈರ್ಮೆಂಟ್ ಕೊಡೋ ಸೀರೀಸ್ ಇದಾಗುತ್ತೆ ಅನ್ನೋ ಒಂದು ಮಾತುಗಳು ಕೇಳಿ ಬರ್ತಿರ್ಬೇಕಾದ್ರೆ ಈಗ ವಿರಾಟ್ ಕೊಹ್ಲಿ ಅವರು ಬ್ಯಾಕ್ ಟು ಬ್ಯಾಕ್ ಸೊನ್ನೆಗೆ ಔಟ್ ಆಗಿದ್ದು ಎಲ್ಲೋ ಒಂದು ಕಡೆ ಇದು ಲಾಸ್ಟ್ ಸೀರೀಸ್ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಅಭಿಮಾನಿಗಳಲ್ಲಿ ಕಾಡ್ತಾ ಇದೆ. ಇನ್ನು ಅಟ್ the first time ಅವರ ಒಂದು ಕ್ರಿಕೆಟ್ ಕೆರಿಯರ್ ಅಲ್ಲಿ ಓಡಿಐನಲ್ಲಿ ಬ್ಯಾಕ್ ಟು ಬ್ಯಾಕ್ ಸೊನ್ನೆ ಸುತ್ತಿದಂತಹ ಒಂದು ಆ, ಸನ್ನಿವೇಶಕ್ಕೆ ನೆನ್ನೆ ಗುರಿಯಾಗಿದ್ದಾರೆ ವಿರಾಟ್ ಕೊಹ್ಲಿ ಅವರು. ಬ್ಯಾಕ್ ಟು ಬ್ಯಾಕ್ ಯಾವತ್ತೂ ಸಹ ಅವರು ಝೀರೋಗೆ ಔಟ್ ಆಗಿರಲಿಲ್ಲ. ಆದ್ರೆ first time at the first time ತಮ್ಮ ಕ್ರಿಕೆಟ್ ಕೆರಿಯರ್ನಲ್ಲಿ ಸೊನ್ನೆಗೆ ಔಟ್ ಆದ್ರು. ಒಂದ್ ರೀತಿಯಲ್ಲಿ ಫ್ಯಾನ್ಸ್ಗಳಿಗೆ ಇದೆಲ್ಲ ನಿರಾಸೆ ಆಯಿತು. ಇನ್ನೇನು ನಿನ್ನೆ ಅಡಿಲೇಡ್ನಲ್ಲಿ ಒಂದು ವಿಶೇಷ ಸನ್ನಿವೇಶ ಕೂಡ ನಡೀತು. ಏನು ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಔಟ್ ಆದಂತಹ ಸಂದರ್ಭದಲ್ಲಿ ಫ್ಯಾನ್ಸ್ಗಳು ಎದ್ನಿತ್ತು ಅವರಿಗೆ ಒಂದು ಸ್ಟ್ಯಾಂಡಿಂಗ್ ಅವೇಶನ್ ಅನ್ನ ಕೊಡ್ತಾರೆ. ಆವಾಗ ವಿರಾಟ್ ಕೊಹ್ಲಿ ಕೂಡ ಎಲ್ಲರಿಗೂ thanks ಅನ್ನೋ ರೀತಿಯಲ್ಲಿ ಕೈಯನ್ನ ಎತ್ಬಿಟ್ಟು ಪೆವಿಲಿಯನ್ಗೆ ತೆರಳುತ್ತಾರೆ. ಎಲ್ಲ ಒಂದ್ ಕಡೆ ಇದು ಅವರ ಲಾಸ್ಟ್ ಸೀರೀಸ್ ಆಗುತ್ತಾ, ಅದು ಅಡಿಲೇಡ್ನಲ್ಲಿ ಇದು ಲಾಸ್ಟ್ ಮ್ಯಾಚ್ ಆಗುತ್ತಾ ಅನ್ನೋ ಒಂದು ಪ್ರಶ್ನೆ ಈಗ ಎಲ್ಲರಲ್ಲೂ ಮೂಡ್ತಾ ಇದೆ. ಈಗಾಗಲೇ ವಿರಾಟ್ ಕೊಹ್ಲಿ ಅವರು ಬ್ಯಾಕ್ ಟು ಬ್ಯಾಕ್ ಸೊನ್ನೆಯನ್ನು ಹೊಡೆದು ಆ ಒಂದು ರೀತಿಯಲ್ಲಿ ಅತಿ ಹೆಚ್ಚು ಏನು ಸೊನ್ನೆಗೆ ಔಟ್ ಆದಂತಹ ಟಾಪ್ ಐದು ಆಟಗಾರರ ಪಟ್ಟಿಯಲ್ಲಿ ಸೇರ್ಕೊಂಡಿದ್ದಾರೆ. ಈಗಾಗಲೇ ನಲವತ್ತು ಬಾರಿ ಅವರು ಅಂತಾರಾಷ್ಟ್ರೀಯ ಕ್ರಿಕೆಟ್ನಲ್ಲಿ ನಲವ ಸೊನ್ನೆಗೆ ಔಟ್ ಆಗಿದ್ದಾರೆ ನಲವತ್ತು ಬಾರಿ. ಇದೆಲ್ಲ ಒಂದು ಕಡೆ ಆದ್ರೆ ಈಗ ಚರ್ಚೆ ಆಗ್ತಿರುವಂತಹ ವಿಷಯ ಏನು ಅಂತ ಹೇಳಿದ್ರೆ ಮಾಜಿ ಆಟಗಾರ, ಸ್ಪಿನ್ ಮಾಂತ್ರಿಕ ಕೇರಂ ಸ್ಪೆಷಲಿಸ್ಟ್ ಅಂತಾನೆ ಕರೆಸ್ಕೊಡ್ತಿದ್ದಂತಹ R Ashwin ಅವರು ಮಾಡಿದಂತಹ ಆ ಒಂದು ಟ್ವೀಟ್. ಎಸ್, R Ashwin ಒಂದು ಟ್ವೀಟ್ ಅನ್ನ ಮಾಡಿದ್ದಾರೆ. ಆ ಟ್ವೀಟ್ ಎಲ್ಲೋ ಒಂದು ಕಡೆ ಕೊಹ್ಲಿ ಅವರನ್ನ ರಿಟೈರ್ಮೆಂಟ್ ನೀಡಬೇಕು ಅನ್ನೋ ರೀತಿಯಲ್ಲಿ ಟಾಂಗ್ ಕೊಟ್ಟಿದ್ದಾರಾ ಅನ್ನೋ ಒಂದು ಪ್ರಶ್ನೆ ಈಗ ಎಲ್ಲರಲ್ಲೂ ಮೂಡ್ತಾ ಇದೆ. ಹೌದು, ಅವರು ಏನು ನಿನ್ನೆ ವಿರಾಟ್ ಕೊಹ್ಲಿ ಅವರು ಏನು ಔಟ್ ಆಗ್ತಾರೆ, ಔಟ್ ಆದ ಕೆಲವೇ ಗಂಟೆಗಳಲ್ಲಿ ಒಂದು ಟ್ವೀಟ್ ಅನ್ನ ಮಾಡ್ತಾರೆ. ಅದೇನು ಅಂತ ಹೇಳಿದ್ರೆ ಜಸ್ಟ್ ಲೀವ್ it ಅಂತ ಹೇಳ್ಬಿಟ್ಟು. ಏನು ಅಂತ ಹೇಳಿದ್ರೆ ನೈಕಿ ಅವರ ಏನು ಒಂದು ಲೋಗೋ ಇದೆ, ರೈಟ್ ಮಾರ್ಕ್ ಒಂದು ಲೋಗೋ ಇದೆ. ಆ ರೈಟ್ ಮಾರ್ಕ್ ಲೋಗೋದಲ್ಲಿ ಟ್ರೈ ಕಲರ್ ಇದೆ, ಕೇಸರಿ ಬಿಳಿ ಕೇಸರಿ ಬಿಳಿ ಹಸಿರು ಟ್ರೈ ಕಲರ್ ಇದೆ. ನಮ್ಮ ಏನು ಭಾರತದ ಫ್ಲಾಗ್ ಕಲರ್ ಏನಿದೆ ಆ ಕಲರ್ ಇದೆ ಅದರಲ್ಲಿ. ಆ ರೈಟ್ ಮಾರ್ಕ್ ಅಲ್ಲಿ ಟ್ರೈ ಕಲರ್ ಇದೆ, ಕೆಳಗಡೆ ಜಸ್ಟ್ ಲೀವ್ it ಅಂತೇಳಿ ಇದೆ. ಇದು ಎಲ್ಲೋ ಒಂದು ಕಡೆ ವಿರಾಟ್ ಕೊಹ್ಲಿ ಅವರಿಗೆ R Ashwin ಅವರು ಟಾಂಗ್ ಕೊಟ್ರ, ರಿಟೈರ್ಮೆಂಟ್ ಕೊಟ್ಬಿಡಪ್ಪ ನೀನು ಅನ್ನೋ ಒಂದು ಮಾತನ್ನ ಹೇಳಿದ್ರ ಇಂಡೈರೆಕ್ಟ್ ಆಗಿ ಅನ್ನೋ ಒಂದು ಅನುಮಾನ ಎಲ್ಲರಿಗೂ ಮೂಡ್ತಾ ಇರುವಂತದ್ದು. ಇದಕ್ಕೆ R Ashwin ಅವರೇ ಸದ್ಯಕ್ಕೆ ಕ್ಲಾರಿಟಿ ಕೊಡಬೇಕು. ಆದ್ರೆ ಸದ್ಯಕ್ಕೆ ಈ ಒಂದು ಟ್ವೀಟ್ ಎಲ್ಲ ಕಡೆ ಚರ್ಚೆ ಆಗ್ತಿದೆ. ಇದಕ್ಕೆ ತಕ್ಕಂತೆ ರೀಟ್ವೀಟ್ಗಳು, ಕೆಲವರು ಕಾಮೆಂಟ್ಗಳನ್ನ ಮಾಡ್ತಾರೆ. ಹೌದು, ಇದು ವಿರಾಟ್ ಕೊಹ್ಲಿಗೆ ಹೇಳಿದಂತಹ ಮಾತು. ವಿರಾಟ್ ಕೊಹ್ಲಿ ಸ ಈಗಲೇ Team India ಕ್ರಿಕೆಟ್ಗೆ ಒಂದ್ ರೀತಿಯಲ್ಲಿ ರಿಟೈರ್ಮೆಂಟ್ ಕೊಡಬೇಕು, ಆ ರೀತಿಯಲ್ಲಿ ಬರೆದಂತಹ ಟ್ವೀಟ್ ಇದು ಅನ್ನೋ ಒಂದು ಮಾತನ್ನ ಕೆಲವರು ಹೇಳಿದ್ರೆ, ಇಲ್ಲ ಕೆಲವರು ಬೇರೆ ಏನೋ ಅರ್ಥ ಇಟ್ಕೊಂಡು ಮೋಸ್ಟ್ಲಿ ಹೇಳಿರ್ಬೇಕು. ಇಲ್ಲಾಂದ್ರೆ ಆಸ್ಟ್ರೇಲಿಯಾ ವಿರುದ್ಧ Team India ಏನ್ ಸರಣಿ ಸೋತಿದೆ ಅದು ಕೆಲವೊಂದು ರೀತಿಯಲ್ಲಿ ಬಿಟ್ಬಿಡಿ, ಈ ಸೀರೀಸ್ ಹೋದ್ರೇನು ನೆಕ್ಸ್ಟ್ ಸೀರೀಸು ಅನ್ನೋ ರೀತಿಯಲ್ಲಿ ಹಾಕಿದ್ರು ಹಾಕಿರ್ಬೋದು ಅನ್ನೋ ಒಂದು ಮಾತನ್ನ ಹೇಳ್ತಾರೆ. ಆದ್ರೆ ಹೆಚ್ಚಾಗಿ ಚರ್ಚೆ ಆಗ್ತಿರುವಂತದ್ದು ವಿರಾಟ್ ಕೊಹ್ಲಿ ವಿಚಾರವಾಗಿ. ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ಎರಡು ಸೊನ್ನೆಯನ್ನು ಸುತ್ತಿರೋದ್ರಿಂದಾಗಿ ಎಲ್ಲೋ ಒಂದ್ ಕಡೆ R Ashwin ಅವರು ಅವರನ್ನ ಕಾಲೆಳೆಯೋದಕ್ಕೆ ಮತ್ತೆ ಟಾಂಗ್ ಕೊಡೋದಕ್ಕೆ ಈ ರೀತಿಯ ಒಂದು ಟ್ವೀಟ್ ಅನ್ನ ಮಾಡಿರ್ಬೋದು ಅನ್ನೋ ಒಂದು ಚರ್ಚೆ ಈಗ ಎಲ್ಲಾ ಕಡೆ ಶುರು ಆಗಿದೆ. ಒಟ್ನಲ್ಲಿ ನಿನ್ನೆ ಮ್ಯಾಚ್ ನಲ್ಲೂ ವಿರಾಟ್ ಕೊಹ್ಲಿ ಸೊನ್ನೆ ಸುತ್ತಿದ್ದು ಒಂದ್ ರೀತಿಯಲ್ಲಿ ಅಭಿಮಾನಿಗಳಿಗೆ ಬೇಸರ ತರಿಸಿದೆ ಒಂದ್ ಕಡೆ ಅದು. ಆದ್ರೆ ಎರಡ್ ಸಾವಿರದ ಇಪ್ಪತ್ತೇಳರ I P L ಇದು ವರ್ಲ್ಡ್ ಕಪ್ ನಲ್ಲಿ ವಿರಾಟ್ ಕೊಹ್ಲಿ ಅವರು ಇರಬೇಕು ಅಂತ ಹೇಳ್ಬಿಟ್ಟು ಎಲ್ಲಾ ಫ್ಯಾನ್ಸ್ಗಳು ಅಂತಿದ್ದಾರೆ ಅನ್ಕೊಂಡಿದ್ದಾರೆ. ಆ ಟೈಮಲ್ಲಿ ಈ ರೀತಿಯ ಒಂದು ಪ್ರದರ್ಶನ, ನೀರಸ ಪ್ರದರ್ಶನ ಎಲ್ಲೋ ಒಂದು ಕಡೆ ಫ್ಯಾನ್ಸ್ಗಳಿಗೆ ಆತಂಕ ಮೂಡಿದೆ. ಅದೇನು ಅಂತ ಹೇಳಿದ್ರೆ ವಿರಾಟ್ ಕೊಹ್ಲಿ ಅವರು ಹೆಚ್ಚು ದಿನ ಕ್ರಿಕೆಟ್ ನಲ್ಲಿ ಇರೋದಿಲ್ಲ, ಅಂತಾರಾಷ್ಟ್ರೀಯ ಕ್ರಿಕೆಟ್ ನಲ್ಲಿ ಇರೋದು ಡೌಟ್ ಅನ್ನೋ ಒಂದು ಪ್ರಶ್ನೆ ಈಗ ಎಲ್ಲರಲ್ಲೂ ಮೂಡ್ತಾ ಇದೆ. ಸದ್ಯಕ್ಕೆ ವಿರಾಟ್ ಕೊಹ್ಲಿ ಅವರ ಪ್ರದರ್ಶನದ ಬಗ್ಗೆ ಆರ್ ಸಿ ಬಿ ಅಭಿಮಾನಿಗಳಿಗೆ ಆಗ್ಲಿ, ಇಡೀ ವಿರಾಟ್ ಕೊಹ್ಲಿ ಅವರ ಅಭಿಮಾನಿಗಳಿಗೆ ಒಂದು ರೀತಿಯಲ್ಲಿ ಆ, ನಿರಾಸೆ ಉಂಟು ಮಾಡಿರೋದಂತೂ ನಿಜ. ನೋಡೋಣ, ನೆಕ್ಸ್ಟ್ ಮೂರನೇ ಮ್ಯಾಚ್ನಲ್ಲಾದ್ರೂ ವಿರಾಟ್ ಕೊಹ್ಲಿ ಅಬ್ಬರಿಸೋ ಮೂಲಕ ನಾನು ಇನ್ನೂ ನನ್ನಲ್ಲಿ ಆಟ ಇದೆ, ನಾನು ಎರಡ್ ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ ಆಡೋದು ಖಚಿತ ಅನ್ನೋ ಒಂದು ಉತ್ತರವನ್ನ ಮೂರನೇ ಮ್ಯಾಚ್ನಲ್ಲಾದ್ರೂ ತಮ್ಮ ಬ್ಯಾಟ್ ಮೂಲಕ ಕೊಡ್ತಾರ ಅನ್ನೋದನ್ನ ಕಾದ್ ನೋಡೋಣ. ನಿನ್ನೆಯ ಮ್ಯಾಚ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಸೊನ್ನೆಗೆ ಔಟ್ ಆದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? ಮತ್ತೆ ಎರಡ್ ಸಾವಿರದ ಇಪ್ಪತ್ತೇಳರ ವಿಶ್ವಕಪ್ನಲ್ಲಿ ವಿರಾಟ್ ಕೊಹ್ಲಿ ಅವರು ಆಡಬೇಕಾ? ಇನ್ನು ಆಸ್ಟ್ರೇಲಿಯಾ ಸೀರೀಸ್ನಲ್ಲಿ Team India ಪ್ರದರ್ಶನದ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನು? Total over all team India ಈಗಿರುವಂತಹ ಪರಿಸ್ಥಿತಿ ಯಾವ ರೀತಿ ಇದೆ? ಒಂದು ಒಳ್ಳೆ ಟೀಮ್ ಆಗಿ ಕಾಣಿಸ್ತಾ ಇದೆಯಾ, ಇಲ್ಲ ಬ್ಯಾಟಿಂಗ್ ಬೌಲಿಂಗ್ ಎರಡರಲ್ಲೂ ಸಹ ಎಲ್ಲೋ ಒಂದ್ ಕಡೆ ಎಡವುತ್ತಿದೆ ಅಂತ ನಿಮ್ಗೆ ಅನ್ಸುತ್ತಾ? ನಿಮ್ಮ ಅನಿಸಿಕೆ ಅಭಿಪ್ರಾಯ ಏನಾಗಿರುತ್ತೆ? ಕಮೆಂಟ್ ಮಾಡಿ ತಿಳಿಸಿ.